shivamogga ದ ಪ್ರತಿಷ್ಠಿತ ಪದವೀಧರರ ಸಹಕಾರ ಸಂಘದ ಆಡಳಿತ ಮಂಡಳಿ ಒಂದು ಅವಧಿಗೆ 5 ವರ್ಷ ಇರುತ್ತೆ. ಆ 5 ವರ್ಷದ ಅವಧಿ ಮುಗಿಲಿಕ್ಕೆ ಇನ್ನು 1.5 ತಿಂಗಳು ಮಾತ್ರ ಬಾಕಿ ಇದೆ. ಕಳೆದ ಚುನಾವಣೆಯಲ್ಲಿ 9 ಸ್ಥಾನಗಳಿಗೆ ಅವಿರೋಧ ಆಯ್ಕೆಯಾಗಿತ್ತು, 4 ಸ್ಥಾನಗಳಿಗೆ ಚುನಾವಣೆ ನಡೆದಿತ್ತು. ಹಾಗಾಗಿ ಇನ್ನು ಇವತ್ತು ಪದವೀಧರ ಸಹಕಾರ ಸಂಘದ ಅಧ್ಯಕ್ಷ SP Dinesh ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಹೊಸ ವರ್ಷಾಚರಣೆ ಹಿನ್ನೆಲೆಯಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಕ್ಕಂಥ ಒಂದು ಪತ್ರಿಕಾಗೋಷ್ಠಿ ಅದು. ಅದರಲ್ಲಿ ಅವರು ಸಂಘದ ಚಟುವಟಿಕೆ ಬಗ್ಗೆ ಹಲವು ವಿಷಯಗಳನ್ನು ಹಂಚಿಕೊಂಡಿದ್ದಾರೆ. ಈಗ ಪದವೀಧರ ಸಹಕಾರ ಸಂಘ 50ನೇ ವರ್ಷದ ಸಂಭ್ರಮಾಚರಣೆ ಆರಂಭವಾಗಿದೆ. ಸಂಭ್ರಮಾಚರಣೆ ಈಗ ಅದಕ್ಕಾಗಿ ಹಲವು ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರೋದನ್ನು SP Dinesh ಅವರು ಹೇಳಿದ್ದಾರೆ. ಮತ್ತು ಹೊಸದಾಗಿ ಒಂದು ಲಾಕರ್, ವಿಶೇಷವಾದ ಲಾಕರ್ ವ್ಯವಸ್ಥೆ ಮಾಡ್ತಾ ಇರೋದನ್ನು ಸಹ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹಂಚಿಕೊಂಡಿದ್ದಾರೆ. ಹಾಗಾಗಿ 50ನೇ ವರ್ಷದ ಸಂಭ್ರಮಾಚರಣೆಯಲ್ಲಿರ್ತಕ್ಕಂಥ ಪದವೀಧರ ಸಹಕಾರ ಸಂಘ ಈ ಆಡಳಿತ ಅವಧಿ 1.5 ತಿಂಗಳು ಮಾತ್ರ ಇದೆ. ಮತ್ತೆ ಚುನಾವಣೆ ನಡೆಯುತ್ತೆ, ನಾಮಪತ್ರಗಳ ಕಾರ್ಯ ತಗೋತಾರೆ, ಕೆಲವರು ಚುನಾವಣೆ ನಿಲ್ತಾರೆ, ನಂತರ ಏನಾಗುತ್ತೆ ಅಂತ ನೋಡಬೇಕಾಗಿದೆ. ಆದರೆ 50ನೇ ವರ್ಷದ ಸಂಭ್ರಮಾಚರಣೆಯಲ್ಲಿ ಈ ಬ್ಯಾಂಕ್ ಪದವೀಧರರ ಸಹಕಾರ ಸಂಘ ಒಂದು ಪ್ರತಿಷ್ಠಿತ ಸಂಘ ಇದು. ಈ ಪ್ರತಿಷ್ಠಿತ ಸಂಘ ಈಗ ಒಂದು ಹೊಸ ವರ್ಷಾಚರಣೆಗೆ ಒಂದು ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿದೆ. ಒಂದು ಕ್ಯಾಲೆಂಡರ್ ಸಂಪೂರ್ಣವಾಗಿ ಆ ಬ್ಯಾಂಕಿನ ಮಾಹಿತಿಯನ್ನು ಮತ್ತು ಬ್ಯಾಂಕಿನ ಯೋಜನೆಗಳನ್ನು ಒಳಗೊಂಡಿರ್ತಕ್ಕಂಥ ಕ್ಯಾಲೆಂಡರ್ ಇದು. ಇದು ಬ್ಯಾಂಕಿನ ಎಲ್ಲ ಸದಸ್ಯರಿಗೆ ಆ ಕ್ಯಾಲೆಂಡರನ್ನು ತಲುಪಿಸ್ತಕ್ಕಂಥ ಒಂದು ಕಾರ್ಯವನ್ನು ಬ್ಯಾಂಕ್ನಿಂದ ಮಾಡಲಾಗುತ್ತೆ. ಜೊತೆಗೆ ಒಂದು ಡೈರಿಯನ್ನು ಸಹ, ಒಂದು ಟೇಬಲ್ ಕ್ಯಾಲೆಂಡರ್ನ್ನು ಸಹ ಮಾಡಿದ್ದಾರೆ, ಕ್ಯಾಲೆಂಡರ್ನು ಸಹ ಮಾಡಿದ್ದಾರೆ. ಇದೊಂದು ಬ್ಯಾಂಕಿನ ಸಮಗ್ರ ಮಾಹಿತಿಯನ್ನು ಒಳಗೊಂಡಂಥ ಒಂದು ಕ್ಯಾಲೆಂಡರ್ ಇದು. 50ನೇ ವರ್ಷದ ಆಚರಣೆಯಲ್ಲಿರ್ತಕ್ಕಂಥ shivamogga ದ ಪದವೀಧರರ ಸಹಕಾರ ಸಂಘ ಹೊಸ ವರ್ಷಾಚರಣೆಗೆ ವಿಶೇಷವಾದ ಒಂದು ಯೋಜನೆಗಳನ್ನು ಮಾಡಿದೆ ಮತ್ತು 50ನೇ ವರ್ಷಕ್ಕೂ ಸಹ ವಿಶೇಷ ಕಾರ್ಯಕ್ರಮಗಳನ್ನು ಮಾಡಿದೆ. ಒಂದು ಲಾಕರನ್ನು ಮಾಡಿದ್ದಾರೆ ಈ ಪದವೀಧರ ಸಹಕಾರ ಸಂಘದಿಂದ. ಅಂದರೆ ಇದುವರೆಗೂ ಒಂದು ಸಹಕಾರ ಸಂಘ ಅಂತ ಒಂದು ಸುಸಜ್ಜಿತವಾದ ಲಾಕರ್ ವ್ಯವಸ್ಥೆಯನ್ನು ಮಾಡಿಯೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ಒಂದು ಲಾಕರ್ ವ್ಯವಸ್ಥೆಯನ್ನು ಪದವೀಧರ ಸಹಕಾರ ಸಂಘ ಮಾಡಿದೆ. ಸಂಘದ ಅಧ್ಯಕ್ಷ SP Dinesh ಅವರು ಸಂಘದ ಕಾರ್ಯಚಟುವಟಿಕೆ ಬಗ್ಗೆ, ಕಾರ್ಯಕ್ರಮದ ಬಗ್ಗೆ, ಅಭಿವೃದ್ಧಿಯ ಬಗ್ಗೆ ಹಲವು ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ.
ನಮ್ಮ ಆಡಳಿತ ಮಂಡಳಿ 5 ವರ್ಷಗಳನ್ನು ಪೂರೈಸೋದಕ್ಕೆ ಇನ್ನು ಕೇವಲ 1.5 ತಿಂಗಳಿದೆ. ಬಹುಶಃ ಈ 1.5 ತಿಂಗಳ ಅವಧಿ ಕಳೆದರೆ 5 ವರ್ಷದ ಆಡಳಿತ ಮಂಡಳಿಯ ಅವಧಿ 2020ರಿಂದ 25ನೇ ಇಸ್ವಿಗೆ ನಮ್ಮ ಆಡಳಿತ ಮಂಡಳಿ ಚುನಾಯಿತರಾಗಿ ನಾವು ಬಂದಿದ್ವಿ. ಕಳೆದ ಚುನಾವಣೆಯಲ್ಲಿ ಸುಮಾರು 9 ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾಗಿದ್ವಿ. ಕೇವಲ 4 ಸ್ಥಾನಗಳು ಮಾತ್ರ ಚುನಾವಣೆಯ ಮೂಲಕ ಆಯ್ಕೆಯಾಗಿತ್ತು. ಅದು ಒಂದು 2 ಮಹಿಳಾ ಮೀಸಲು, ಒಂದು SC ಮೀಸಲು ಮತ್ತೊಂದು BCMB ಮೀಸಲಿಗೆ ಮಾತ್ರ ಚುನಾವಣೆ ನಡೆದಿತ್ತು. ಇನ್ನು BCMA ST category ಮತ್ತು 7 ಜನರಲ್ ಕೆಟಗರಿಗೆ ಅವಿರೋಧವಾಗಿ ಆಯ್ಕೆಯನ್ನು ನಮ್ಮ ಸಂಘದ ಗೌರವಾನ್ವಿತ ಸದಸ್ಯರು ಮಾಡಿದರು. ಕಳೆದ ಏನು ಈ 5 ವರ್ಷದ ಅವಧಿ ಇದೆ, ಸಂಸ್ಥೆಗೆ ಒಂದು ಸುವರ್ಣಯುಗ. ಕಾರಣ 50ನೇ ವರ್ಷದ ಆಚರಣೆಯನ್ನು, ಸಂಭ್ರಮಾಚರಣೆಯನ್ನು ನಾವು ಈ ಸಂದರ್ಭದಲ್ಲಿ ನಾವು ಆಚರಿಸ್ಕೊಂಡಿದ್ದೇವೆ. 50ನೇ ವರ್ಷದ ಕಾರ್ಯಕ್ರಮದ ಉದ್ಘಾಟನೆ, 50ನೇ ವರ್ಷದ ಕಾರ್ಯಕ್ರಮದ ಮುಕ್ತಾಯ ಸಮಾರಂಭ ಎರಡೂ ಕೂಡ ನಮ್ಮ ಈ ಅವಧಿನಲ್ಲಿ ಆಗಿದೆ. ಸಂಘದ ಆಶೋತ್ತರಗಳಿಗೆ, ಸದಸ್ಯರ ಆಶೋತ್ತರಗಳಿಗೆ ಸ್ಪಂದಿಸ್ತಕ್ಕಂತಹ ಮತ್ತೊಂದು ಶಾಖಾ ಕಚೇರಿಯನ್ನು ಪ್ರಾರಂಭವನ್ನು ಸ್ವಂತ ಕಟ್ಟಡದಲ್ಲಿ ಮಾಡಬೇಕು ಅನ್ನತಕ್ಕಂತಹ ದೃಢ ನಿಲುವನ್ನು ಆಡಳಿತ ಮಂಡಳಿ ಹೊಂದಿ ಒಂದು ಹೊಸ ಸೈಟನ್ನು, 40-60 ಸೈಟನ್ನು ಕೃಷಿ ನಗರದಲ್ಲಿ ಖರೀದಿಯನ್ನು ಮಾಡಿ ಅದರಲ್ಲಿ ಸ್ವಂತ ಕಟ್ಟಡವನ್ನು ಸುಮಾರು 100 ಚದರಕ್ಕೂ ಹೆಚ್ಚಿನ 4-5 ಅಂತಸ್ತಿನ ಕಟ್ಟಡವನ್ನು ಈಗಾಗಲೇ ನಾವು ನಿರ್ಮಾಣವನ್ನು ಮಾಡಿದ್ದೇವೆ. ಬಹುಶಃ ಇನ್ನೊಂದು 5-6 ತಿಂಗಳಲ್ಲಿ ಅದರ ಫಿನಿಶಿಂಗ್ ವರ್ಕು, ಪ್ಲಾಸ್ಟಿಂಗು, ಗ್ರಾನೈಟ್ ಹಾಕುವಂಥದ್ದು, ಎಲೆಕ್ಟ್ರಿಕಲ್ ವರ್ಕು ಈ ಥರದ್ದೊಂದು ಬಾಕಿ ಇದೆ ಅಷ್ಟೇ. 5-6 ತಿಂಗಳಲ್ಲಿ ಅದು ನಮ್ಮ ಸಂಘದ ಗೌರವಾನ್ವಿತ ಸದಸ್ಯರ ಸೇವೆಗೆ ಲಭ್ಯ ಇದೆ. ವಿಶೇಷವಾಗಿ ಈ ಕಟ್ಟಡದಲ್ಲಿ ಸಂಘದ ಸದಸ್ಯರುಗಳ ಅನುಕೂಲಕ್ಕಾಗಿ ಒಂದು ಗಾಡ್ರೇಜ್, ಒಂದು ಲಾಕರ್ ಪ್ಲಾಜಾವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಫಸ್ಟ್ ಫ್ಲೋರ್ನಲ್ಲಿ ಲಾಕರ್ ಪ್ಲಾಜಾವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಬಹುಶಃ ರಾಜ್ಯದಲ್ಲಿ ಇದು ಅತ್ಯಂತ ದೊಡ್ಡದಾದಂತಹ ಸಹಕಾರಿ ಸಂಘಗಳಲ್ಲಿ ಒಂದು ಪ್ರಥಮವಾದಂತಹ ಒಂದು ಲಾಕರ್ ಪ್ಲಾಜಾ ಆಗಿರುತ್ತೆ. ಒಂದು ಶೆಲ್ಟರ್ನಲ್ಲಿ ಸಂಪೂರ್ಣವಾಗಿ ಲಾಕರ್ಗಳ ವ್ಯವಸ್ಥೆಯನ್ನು ಮಾಡಿರ್ತೇವೆ. ಬಹುಶಃ ಅಷ್ಟು ದೊಡ್ಡ ಪ್ರಮಾಣದ ಲಾಕರ್ಗಳು ಯಾವ ಸಹಕಾರಿ ಸಂಘಗಳಲ್ಲಿ, ದೊಡ್ಡ ದೊಡ್ಡ ನ್ಯಾಷನಲೈಸ್ಡ್ ಬ್ಯಾಂಕ್ಗಳಲ್ಲಿ ಇರ್ಬೋದೇನೋ, ಆದರೆ ಸಹಕಾರಿ ಸಂಘಗಳಲ್ಲಿ ಇದು ಒಂದು ರಾಜ್ಯದಲ್ಲೇ ಒಂದು ಅಪರೂಪ ಅಂತ ಹೇಳಿ ಭಾವಿಸ್ಬೋದು. ಅದಕ್ಕೆ ಕಾರಣ ಇಷ್ಟೇ, ಸಂಘದ ಗೌರವಾನ್ವಿತ ಹಿರಿಯ ಸದಸ್ಯರುಗಳು ಬಹಳಷ್ಟು ಜನ ಅವರ ಮಕ್ಕಳುಗಳು ಇವತ್ತು ಒಬ್ಬರು ಇಬ್ಬರು ಇರ್ತಾರೆ, ಸಾಫ್ಟ್ವೇರ್ ಇಂಜಿನಿಯರ್ಗಳು, ಡಾಕ್ಟರ್ಸ್ ಆಗಿ ಹೊರದೇಶದಲ್ಲೋ ಅಥವಾ ಬೇರೆ ರಾಜ್ಯಗಳಲ್ಲೋ ಅಥವಾ ರಾಜಧಾನಿನಲ್ಲೋ ವಾಸ ಮಾಡ್ತಾ ಇರ್ತಾರೆ. ಮನೆಯಲ್ಲಿ ಹಿರಿಯರು ಇರ್ತಾರೆ, ಮನೆಯಲ್ಲಿ ಸೇಫ್ಟಿ ಇರೋದಿಲ್ಲ. ಹಾಗಾಗಿ ಅವರ ಮನೆಯ ಎಲ್ಲ ದಾಖಲೆಗಳನ್ನು ಮತ್ತು ಬೆಲೆ ಬಾಳುವ ವಸ್ತುಗಳನ್ನು ಆ ದೊಡ್ಡ ದೊಡ್ಡ ಲಾಕರ್ಗಳಲ್ಲಿ ಇಡುವಂತಹ ಒಂದು ವ್ಯವಸ್ಥೆಯನ್ನು, ಆ ಸೌಲಭ್ಯವನ್ನು ಬಹಳಷ್ಟು ಹಿರಿಯ ಸದಸ್ಯರು ಕೇಳ್ತಾ ಇದ್ದಾರೆ. ಹಾಗಾಗಿ ಅದೊಂದು ಲಾಕರ್ ಪ್ಲಾಜಾವನ್ನು ನಾವು ಮಾಡ್ತಾ ಇದ್ದೇವೆ. ಆಲ್ಮೋಸ್ಟ್ ಆ ಲಾಕರ್ ಪ್ಲಾಜಾ ಈಗಾಗಲೇ ನಮ್ಮ ಒಂದು ಗೋಲ್ಡನ್ ಜುಬಿಲಿ ಕ್ಲೋಸಿಂಗ್ ಫಂಕ್ಷನಲ್ಲಿ ಉದ್ಘಾಟನೆ ಕೂಡ ನಾವು ಮಾಡಿದ್ದೇವೆ. ಇನ್ನು ಮೊದಲನೇ ಫ್ಲೋರ್ನಲ್ಲಿ ನಮ್ಮ ಶಾಖಾ ಕಚೇರಿ ಏನು ಕೃಷಿ ನಗರದ ಭಾಗದಲ್ಲಿ, ಆ ಭಾಗದಲ್ಲಿ ಸುಮಾರು ನಮ್ಮ ಸಂಘದ 7,000 ಸದಸ್ಯರಲ್ಲಿ 2,000ಕ್ಕೂ ಹೆಚ್ಚು ಸದಸ್ಯರು ಆ ಭಾಗದವರಿದ್ದಾರೆ. ರೈಲ್ವೆ ಗೇಟನ್ನು ದಾಟಿದರೆ ಅಪ್ ಟು ಕೃಷಿ ಕಾಲೇಜ್ ತನಕ ನಮ್ಮ ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಸುಮಾರು 2,000ಕ್ಕೂ ಹೆಚ್ಚು ಸದಸ್ಯರು ನಮಗೆ ಆ ಭಾಗದಲ್ಲಿದ್ದಾರೆ. ಹಾಗಾಗಿ ಒಂದು ಶಾಖಾ ಕಚೇರಿಯನ್ನು ಕೂಡ ಆ ಒಂದು ಫ್ಲೋರ್ನಲ್ಲಿ ನಾವು ಮಾಡ್ತಾ ಇದ್ದೇವೆ. ಮತ್ತೊಂದು ಫ್ಲೋರ್ನಲ್ಲಿ ಅತಿಥಿ ಗೃಹಗಳನ್ನು, ಸುಮಾರು 4 ಅತಿಥಿ ಗೃಹಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಅತಿಥಿ ಗೃಹ ಏನಕ್ಕೆ ಅಂತಂದರೆ, ಲಾಸ್ಟ್ ಫ್ಲೋರ್ನಲ್ಲಿ ಒಂದು ಫಂಕ್ಷನ್ ಹಾಲ್ ಅಂತಂದರೆ ಅದು ಫ್ಯೂಚರ್ನಲ್ಲಿ ನಮ್ಮ ಸಂಘದ ಸದಸ್ಯರುಗಳು ಅಥವಾ ಸದಸ್ಯರುಗಳ ಮಕ್ಕಳಿಗೆ ಕೋಚಿಂಗ್ ಕ್ಲಾಸಸ್ಸನ್ನು ಮಾಡಬೇಕು ಅಂತ. ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಇದೆ, IAS ಇರ್ಬೋದು, KAS ಇರ್ಬೋದು, ಬ್ಯಾಂಕಿಂಗ್ ಎಕ್ಸಾಮ್ಸ್ ಇರ್ಬೋದು, ಅಥವಾ ವಿವಿಧ ರೀತಿಯಲ್ಲಿ ಕೆಲವನ್ನ ಒಳ್ಳೆಯ ಅವಶ್ಯಕತೆ ಇರ್ತಕ್ಕಂಥ ಟಾಕ್ಸ್ಗಳನ್ನು ಮಾಡ್ತಕ್ಕಂಥ 84ರಿಂದ 100 ಸೀಟ್ ಕೆಪಾಸಿಟಿದು ಒಂದು ಮಿನಿ ಆಡಿಟೋರಿಯಮನ್ನು ಆ ಫ್ಲೋರ್ನಲ್ಲಿ ನಾವು ಮಾಡ್ತಾ ಇದ್ದೇವೆ. ಹೊರಗಡೆಯಿಂದ ಅತಿಥಿಗಳನ್ನು ಕರೆಸಿ ಅಲ್ಲಿ ಆ ಥರದ ಒಂದು ಫೆಸಿಲಿಟಿಯನ್ನು ನಮ್ಮ ಸಂಘದ ಸದಸ್ಯರು ಇರ್ಬೋದು, ಯಂಗ್ಸ್ಟರ್ಸ್ಗಳು ಅಥವಾ ಹಿರಿಯ ಸದಸ್ಯರುಗಳ ಮಕ್ಕಳುಗಳು, ಆ ಥರದಲ್ಲಿ ಏನಾದರೂ ಒಂದು ಕೋಚಿಂಗ್ ಅವಶ್ಯಕತೆ ಇದೆ ಅಂತಂದರೆ ಬಹುಶಃ shivamogga ನಗರದಲ್ಲಿ ಕೆಲವೇ ಕೆಲವು ಭಾಗಗಳಲ್ಲಿದೆ, ಅಥವಾ ಚಾರ್ಟರ್ಡ್ ಅಕೌಂಟೆಂಟ್ಗಳು ಆಗುವಂಥವರಿಗೆ ಕೆಲವು ಕ್ಲಾಸಸ್ಸನ್ನು ತೆಗೆದುಕೊಳ್ಳುವಂಥದ್ದು. ಕಾರಣ, ನಮ್ಮ ಪದವೀಧರರ ಸಹಕಾರ ಸಂಘ ನಮ್ಮ ಮೂಲ ಉದ್ದೇಶ ಏನು ಕ್ರೆಡಿಟ್ ಬಿಸ್ನೆಸ್ ಇದೆ, ಅದರ ಜೊತೆಗೆ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಬಹಳಷ್ಟು ಕೆಲಸಗಳನ್ನು ಈ ಹಿಂದಿನಿಂದ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಬಹುಶಃ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಕೋವಿಡ್ನಂಥ ಸಂದರ್ಭದಲ್ಲಿ ಸುಮಾರು ಒಂದು 11 ಟನ್ ಆಕ್ಸಿಜನನ್ನು ಮೆಗಾನ್ ಹಾಸ್ಪಿಟ್ಲಿಗೆ ನಾವು ದೇಣಿಗೆಯಾಗಿ ನೀಡಿದ್ವಿ. ಹಾಗೆಯೇ ಫ್ಲಡ್ ಬಂದಂಥ ಸಂದರ್ಭದಲ್ಲಿ 1,000 ಜನಕ್ಕೆ ಬ್ಲ್ಯಾಂಕೆಟ್ಸ್ಗಳನ್ನು, ಟವಲ್ಸ್ಗಳನ್ನು ನಾವು ನೀಡಿದ್ವಿ. ಬಹುಶಃ ತಮಗೆಲ್ಲ ತಿಳಿದಿರುವ ಹಾಗೆ ಹಡೋನಹಳ್ಳಿನಲ್ಲಿ ಗಣಪತಿ ಬಿಡುವಂಥ ಸಂದರ್ಭದಲ್ಲಿ ಸುಮಾರು 12 ಜನ ಸುಮ್ಮಿಗಿದ್ರು. ಅವರ ಬಾಡಿಗಳನ್ನು ಏನು ಲಿಫ್ಟ್ ಮಾಡಿದರು, ಆ ಎಲ್ಲ ಒಂದು ಸಾಹಸಿಗರನ್ನು ಕರೆಸಿ ಅವರಿಗೆ ಗೌರವಿಸಿ ಅವರಿಗೆ ಲೈಫ್ ಜಾಕೆಟ್ಗಳನ್ನು ಕೊಡ್ತಕ್ಕಂಥದ್ದಕ್ಕೆ ಕಾರಣ ಏನಂತಂದರೆ, ಅವರು ನೀರಿನಲ್ಲಿ ಮುಳುಗುವಂಥ ಸಂದರ್ಭದಲ್ಲಿ ಅವರ ಜೀವಕ್ಕೂ ಹಾನಿಯಾಗದೇ ಇರೋ ರೀತಿಯಲ್ಲಿ ಲೈಫ್ ಜಾಕೆಟ್ಗಳನ್ನು ಕೊಡ್ತಕ್ಕಂತಹ ಕೆಲಸವನ್ನು ಕೂಡ ನಮ್ಮ ಸಹಕಾರಿ ಸಂಘದ ವತಿಯಿಂದ ಮಾಡಿದ್ದೇವೆ. ಹಾಗೆಯೇ ನಮ್ಮ ಗೋಲ್ಡನ್ ಜುಬ್ಲಿ ನೆನಪಿನಲ್ಲಿ ನಾವು kuvempu ವಿಶ್ವವಿದ್ಯಾನಿಲಯದಲ್ಲಿ 3 ಚಿನ್ನದ ಪದಕಗಳನ್ನು ಕೂಡ ನಾವಿಟ್ಟಿದ್ದೇವೆ. ಈ ಹಿಂದೆ 25ನೇ ವರ್ಷಕ್ಕೆ ಒಂದು ಚಿನ್ನದ ಪದಕವನ್ನು ಇಟ್ಟಿದ್ರು. ನಾವು 50ನೇ ವರ್ಷದ ಸವಿ ನೆನಪಿಗೆ 3 ಚಿನ್ನದ ಪದಕಗಳನ್ನು kuvempu ವಿಶ್ವವಿದ್ಯಾನಿಲಯದಲ್ಲಿ, ಒಂದು ಮ್ಯಾಥಮೆಟಿಕ್ಸಿಗೆ, ಒಂದು ಕಾಮರ್ಸಿಗೆ, I mean M.Com ಗೆ, ಒಂದು MBAಗೆ, ಹೀಗೆ ಮುಂಚೆ ಎಕನಾಮಿಕ್ಸಿಗೆ ನಮ್ಮಲ್ಲಿ ಇಡಲಾಗಿತ್ತು. ಒಟ್ಟು 4 ಚಿನ್ನದ ಪದಕಗಳನ್ನು kuvempu ವಿಶ್ವವಿದ್ಯಾನಿಲಯದಲ್ಲಿ ಪದವೀಧರರ ಸಹಕಾರ ಸಂಘದ 50ನೇ ವರ್ಷದ ಸವಿ ನೆನಪಿಗೋಸ್ಕರ ನಾವು ಮಾಡಿದ್ದೇವೆ. ಹೀಗೆ ಸಾರ್ವಜನಿಕರ ಮತ್ತು ಸದಸ್ಯರ ಒಂದು ಭಾವನೆಗಳಿಗೆ ಸ್ಪಂದಿಸ್ತಕ್ಕಂತಹ ಕೆಲಸವನ್ನು ನಮ್ಮ ಸಹಕಾರ ಸಂಘ ಮಾಡಿಕೊಂಡು ಬಂದಿದೆ. ಬಹುಶಃ ಈ ವರ್ಷದಲ್ಲಿ ದಾಖಲೆಯ ವಹಿವಾಟನ್ನು ನಮ್ಮ ಸಹಕಾರ ಸಂಘ ಮಾಡಿದೆ. ಸುಮಾರು 214.49 ಕೋಟಿಯಷ್ಟು ದಾಖಲೆ ವಹಿವಾಟನ್ನು ಬಹುಶಃ 53-54 ವರ್ಷದಲ್ಲಿ ನಮ್ಮ ಸಹಕಾರ ಸಂಘದ ದಾಖಲೆಯ ವಹಿವಾಟಿದು. ಹಾಗೆಯೇ ಸುಮಾರು 7.41 ಕೋಟಿಯಷ್ಟು ಆದಾಯವನ್ನು, ಗ್ರಾಸ್ ಪ್ರಾಫಿಟನ್ನು ಈ ಬಾರಿ ನಾವು ಗಳಿಸಿದ್ದೇವೆ. ನೆಟ್ ಪ್ರಾಫಿಟ್ 1.29 ಕ್ರೋರ್ಸ್ ಈ ಬಾರಿ ಆಗಿದೆ. ಈ ಎಲ್ಲವೂ ಕೂಡ ನಮ್ಮ ಸಹಕಾರ ಸಂಘದ ಒಂದು 53-54ನೇ ವರ್ಷದ ವ್ಯವಹಾರಿಕದಲ್ಲಿ ದಾಖಲೆಯ ಪ್ರಮಾಣದ ಒಂದು ವ್ಯವಹಾರ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಆಡಳಿತ ಮಂಡಳಿಯವರಿಗೆ ನಿಜವಾಗ್ಲೂ ಸಂತಸದ ಸಂದರ್ಭ. ಇದನ್ನ ತಮ್ಮ ಮೂಲಕ ನಮ್ಮ ಗೌರವಾನ್ವಿತ ಸದಸ್ಯರಿಗೆ ಹೇಳ್ತಕ್ಕಂಥದ್ದು ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿಯ ಪರವಾಗಿ ನನ್ನ ಆದ್ಯ ಕರ್ತವ್ಯವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಿದ್ದೇನೆ. ನಮ್ಮ ಎಲ್ಲ ಗೌರವಾನ್ವಿತ ಸದಸ್ಯರು, ಬಹುಶಃ ಬಹಳಷ್ಟು ಜನ ಪತ್ರಕರ್ತರು ಕೂಡ ನಮ್ಮಲ್ಲಿ ಸದಸ್ಯರಿದ್ದೀರಿ. ಇವತ್ತಿನಿಂದನೇ ಈ ಬಿಡುಗಡೆ ನಂತರದಲ್ಲಿ ಎಲ್ಲರಿಗೂ ಕೂಡ ಕ್ಯಾಲೆಂಡರ್ನ ವಿತರಣೆಯನ್ನ ಮಾಡಲಾಗ್ತದೆ. ಪ್ರತಿಯೊಬ್ಬರೂ ಕೂಡ ಕ್ಯಾಲೆಂಡರ್ಗಳನ್ನು ಬಂದು ಸಂಸ್ಥೆಯಲ್ಲಿ ಸ್ವೀಕರಿಸಬೇಕು ಅಂತಕ್ಕಂಥ ಮನವಿಯನ್ನು ತಮ್ಮ ಮೂಲಕ ನಮ್ಮ ಗೌರವಾನ್ವಿತ ಸದಸ್ಯರಲ್ಲಿ ಮಾಡಿಕೊಡ್ತೇನೆ. ಧನ್ಯವಾದ.